ಕರ್ನಾಟಕದ ಸಿಎಂ ಆಗಿದ್ದಂಥ ಎಸ್.ಎಂ. ಕೃಷ್ಣ ಅವರು ಇದೀಗ ಕೊನೆಯುಸಿರೆಳೆದಿದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ. ಹಾಗಾದರೆ ಏನೈತಿ ಇವರಿಗೆ ಸಂಪೂರ್ಣದ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ಸಬ್ಸ್ಕ್ರೈಬ್ ಮಾಡಿ. 1932ರಲ್ಲಿ ಜನನವಾದಂಥ ಇವರಿಗೆ ಸುಮಾರು 85 ವರ್ಷ ವಯಸ್ಸಾಗಿತ್ತು. ಸದ್ಯ ವಯಸ್ಸಾದ ಕಾಯಿಲೆಯಿಂದ ಮತ್ತು ಶ್ವಾಸಕೋಶದ ಸಮಸ್ಯೆಯಿಂದ ಸುಮಾರು ಒಂದು ವರ್ಷಗಳಿಂದ ಕೂಡ ಬಳಲ್ತಿದ್ದರು. ಆಗಾಗ ಆಸ್ಪತ್ರೆ ಕೂಡ ಐಸಿಯುನಲ್ಲಿ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದರು. ಸತತವಾಗಿ ಒಂದು ತಿಂಗಳಿಂದ ಕೂಡ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದರು. ನಿನ್ನೆ ರಾತ್ರಿ ಹೋದಂಥ ಬಿಜೆಪಿ ಮುಖಂಡರು ಕೂಡ ಈ ಬಗ್ಗೆ ಮಾತಾಡಿದ್ದರು. ಇಲ್ಲ, ಅವರು ಚಿಕಿತ್ಸೆಗೆ ಸೂಕ್ತವಾಗಿ ಸ್ಪಂದಿಸ್ತಿದ್ದಾರೆ ಅಂತ ಹೇಳಿದರು. ಆದರೆ ಬೆಳಗ್ಗೆ 7:15ರ ಸುಮಾರಿನಲ್ಲಿ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಅಧಿಕೃತವಾಗಿ ಈಗ ಬರ್ತಾ ಇದೆ. ಹೌದು, ಸದ್ಯ ಎಸ್.ಎಂ. ಕೃಷ್ಣ ಅವರು 2002ರಿಂದ 2007ರ ತನಕ ಕರ್ನಾಟಕದ ಕಾಂಗ್ರೆಸ್ನ ಸಿಎಂ ಆಗಿ ಕೂಡ ಆಯ್ಕೆ ಆಗ್ತಾರೆ. ಅವರ ಕಾಲದಲ್ಲಿ ಕೂಡ ಸಾಕಷ್ಟು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿ ಎಸ್.ಎಂ. ಕೃಷ್ಣ ಪೀರಿಯಡ್ ಅಂತ ಇವತ್ತಿಗೂ ಕೂಡ ಮಾತಾಡ್ತಾರೆ. ಅಷ್ಟು ಮಟ್ಟಿಗೆ ಕೆಲಸವನ್ನು ಕೂಡ ಮಾಡಿದ್ದರು. ಇದಾದ ನಂತರ ಕೆಲವು ವರ್ಷಗಳಾದ ನಂತರ ಇವರು ತಮ್ಮ ವೃತ್ತಿಗೆ, ಅಂದರೆ ರಾಜಕೀಯ ವೃತ್ತಿ ಜೀವನಕ್ಕೆ ನಿವೃತ್ತಿಯನ್ನು ಕೂಡ ಘೋಷಣೆಯನ್ನು ಕೂಡ ಮಾಡ್ತಾರೆ. ಸದ್ಯ ವಯಸ್ಸಾದ ಕಾಯಿಲೆಯಿಂದ ಬಳಲುತ್ತಿದ್ದಂಥ ಇವರು ಈಗ ತೀವ್ರವಾದ ಶ್ವಾಸಕೋಶ ಸಮಸ್ಯೆಯಿಂದ ಹಾಗೂ ಕಿಡ್ನಿ ವೈಫಲ್ಯದಿಂದ ಇಂದು ಬೆಳಗ್ಗೆ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ.